ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಸೊಪ್ಪು ಮತ್ತು ಕಾಳು ಬೇಳೆ ಉಪಯೋಗಿಸ್ಕೊಂಡು ಒಂದು ಬಜ್ಜಿ ಪಲ್ಯ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ ರೀ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದಕ್ಕೆ ಬಜ್ಜಿ ಅಂತ ಹೇಳ್ತಾರೆ ರೀ. ಇದು ಸೊಪ್ಪಿನ ಮತ್ತು ಕಾಳುಗಳನ್ನು ಹಾಕಿ ಮಾಡುವಂಥದ್ದು ರೀ. ಸಂಕ್ರಾಂತಿಗಂತೂ ಭಾಳ ವಿಶೇಷ ರೀ ಇದು. ನೀವು ಒಂದ್ಸತಿ ಈ ಥರ ಮಾಡಿ ಇದ್ರ ಟೇಸ್ಟ್ ನೋಡಿದ್ರೆ ಪದೇ ಪದೇ ಮಾಡ್ಕೊತೀರಿ. ಮಕ್ಕಳು ಯಾರು ಸೊಪ್ಪು ತಿನ್ನಲ್ಲ, ಈ ಥರ ಪಲ್ಯ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ರೀ. ಅಷ್ಟು ಟೇಸ್ಟಾಗಿರ್ತೈತೆ ರೀ ಇದು. ಎಲ್ಲರ ಹೊರಗಡೆ ಊಟಕ್ಕೆ ನಾವು ಕಟ್ಕೊಂಡು ಹೊಂಟಾಗೂ ಈ ಥರ ಮಾಡ್ಕೊಂಡು ಹೋದ್ವಿ ಅಂದ್ರೆ 2 ದಿನ ಆದರೂ ಕೆಡಂಗಿಲ್ಲ ರೀ. ಯಾಕಂದ್ರೆ ಇದಕ್ಕೆ ಹುಳಿ ಸೊಪ್ಪು ಹಾಕಿರೋದ್ರಿಂದ ಭಾಳ ಟೇಸ್ಟಾಗಿರೋದ್ರಿಂದ ಒಟ್ಟ ಕೆಡಲ್ಲ ರೀ. ನೋಡಿರಿ, ಈಗ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಈಗ ನಾನು ಇದಕ್ಕೆ ತೊಗರಿಬೇಳೆ, ಕಡ್ಲೆಬೇಳೆ, ಹೆಸರು ಬೇಳೆ, ಹೆಸರು ಕಾಳು, ಆಮೇಲೆ ರೀ ಹಲಸಂದಿ ಕಾಳು, ಶೇಂಗಾ, ವಟಾಣಿ ಮತ್ತು ಹಸಿ ಕಡ್ಲೆ ಕಾಳು ಅಂತ ಹೇಳ್ತಾವಲ್ಲ ರೀ, ಅವನ್ನು ಕೂಡ ನಾ ಹಿಂದಿನ ದಿನ ರಾತ್ರಿನೇ ನೆನೆಸಿದ್ದೆ ರೀ. ಅದನ್ನು ನಾನು 2ರಿಂದ 3 ವಿಷಲ್ ಹಾಕೊತಾನೆ ರೀ. ಯಾಕಂದ್ರೆ ನೆನೆಸಿರೋದ್ರಿಂದ 2 ವಿಷಲ್ ಆದ್ರೆ ಸಾಕು ರೀ. ಈಗ ಇದಕ್ಕೆ ನಾನು ಹುಳಿ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಸಬ್ಬಸ್ಗಿ ಸೊಪ್ಪು ತೊಗೊಂಡೇನಿ ರೀ. 4 ಥರದ ಸೊಪ್ಪನ್ನು ತೊಗೊಂಡೇನಿ. ಈಗ ಒಂದು ಕುಕ್ಕರ್ನೊಳಗೆ ಫಸ್ಟ್ ನಾನು ತರಕಾರಿಗಳನ್ನು ಬೇಯಿಸ್ಕೊಂತಾನೆ. ತರಕಾರಿ ಅಂದ್ರೆ ಮುಳುಗಾಯಿ ರೀ, ಮತ್ತು ಇದಕ್ಕೆ ಒಂದು ಉಳ್ಳಾಗಡ್ಡಿ ರೀ, ಒಂದು ದೊಡ್ಡ ಗಾತ್ರದ ಉಳ್ಳಾಗಡ್ಡಿ, ಮತ್ತು ಇದಕ್ಕೆ ಗಜ್ರಿ ಹಾಕೊತಾನೆ ರೀ. ಅದು ಗಜ್ರಿ ಹಾಕೋ ಸ್ಕಿಪ್ ಆಗೈತೆ ರೀ. ಮತ್ತು ಆಮೇಲೆ ಇದಕ್ಕೆ ಹೆಚ್ಚಿ ತೊಳೆದಂತಹ 4 ವಿಧವಾದ ಸೊಪ್ಪನ್ನು ಕೂಡ ಹಾಕೊತಾನೆ ರೀ. ನೀವು ಇನ್ನೂ ಬೇಕಾದ್ರೆ ಇನ್ನೂ ಥರ ವಿಧ ವಿಧವಾದ ಸೊಪ್ಪು ಐತಿ ಅಂದ್ರೆ ಮತ್ತು ನೀವು ಅದನ್ನು ಹಾಕೊಂಡು ಈ ಥರ ಪಲ್ಯ ಮಾಡ್ಕೊಬೋದು ರೀ. ನಾನು ಇದು 4 ಥರನಾದ ಸೊಪ್ಪನ್ನು ಹಾಕಿ ಪಲ್ಯ ಮಾಡ್ತಿರೋದು. ಈಗ ಇದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ, ಉಪ್ಪನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಇದನ್ನು ಕುದಿಸ್ಕೊತಾನೆ ರೀ. ಅದು ಕುದ್ದಾಗಿಂದ ಒಗ್ಗರಣೆ ಹೆಂಗೆ ಮಾಡೋದು ಅಂತ ಹೇಳ್ತಾನೆ ಬರ್ರಿ. ಈಗ ಆಲ್ರೆಡಿ ನಾನು ಕಾಳನ್ನು ಬೇಳೆನೂ ಬೇಯಿಸಿಟ್ಕೊಂಡನಿ, ಸೊಪ್ಪನ್ನು ಬೇಯಿಸಿಟ್ಕೊಂಡನಿ ರೀ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿಟ್ಕೊಂಡನಿ. ಈಗ ಒಗ್ಗರಣೆ ಹಾಕೋದು ಹೆಂಗೆ ಅಂದ್ರೆ ರೀ, ಸ್ವಲ್ಪ ಮಾಮೂಲಾಗಿ ಎಣ್ಣೆ, ಸಾಸ್ವೆ, ಜೀರಿಗೆ, ಇಂಗು ಒಗ್ಗರಣೆ ಹಾಕೋದ್ರಿ. ಆಮೇಲೆ ಇದಕ್ಕೆ ಒಂದು ಸಣ್ಣದಾದಂತಹ ಉದ್ದುದ್ದಕ್ಕೆ ಹೆಚ್ಚಿದಂತಹ ಉಳ್ಳಾಗಡ್ಡಿನೂ ಕೂಡ ಹಾಕೊಂತಾನೆ ರೀ. ಮೀಡಿಯಮ್ ಸೈಜಿಂದ ಉಳ್ಳಾಗಡ್ಡಿ ರೀ ಇದು. ಇದು ಉಳ್ಳಾಗಡ್ಡೆ ಎಲ್ಲ ಫ್ರೈ ಆಗಿಂದ ನಾನು ಇದಕ್ಕೆ ಮಸಾಲೆ ಸಾಮಗ್ರಿಗಳನ್ನು ಒಂದೊಂದಾಗೇನೆ ಹಾಕೊತ ಹೋಗ್ತೇನೆ ರೀ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಉತ್ತರ ಕರ್ನಾಟಕದ ಅಡಿಗೆಗಳಿಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ ಮತ್ತು ನನ್ನ ಚಾನಲ್ನ ಆಶೀರ್ವಾದ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನನ್ನ ಉತ್ತರ ಕನ್ನಡ ಚಾನಲ್ನ ಇನ್ನೂ ಸ್ವಲ್ಪ ಜನಕ್ಕೆ ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಇದನ್ನು ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲೂ ಕೂಡ ತಿಳಿಸ್ರಿ. ಈಗ ನೋಡಿರಿ, ನಾನು ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ್ರಿ, ಸ್ವಲ್ಪ ಜೀರಾ ಪುಡಿ ಹಾಕೊಂಡೆ ರೀ. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಕೂಡ, ಕಲ್ಲುಪ್ಪನ್ನು ಕೂಡ ಸೇರಿಸ್ಕೊಳಕತ್ತಾನ ರೀ. 1 ಸ್ಪೂನಷ್ಟು ಗರಂ ಮಸಾಲನೂ ಕೂಡ ಹಾಕೊಂಡನ್ರಿ ನಾನು. ಈಗ ಇದಕ್ಕೆ ಫಸ್ಟಿಗೆ ನಾನು ಹೇಳ್ದಂಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕೊಳಕತ್ತಾನ ರೀ. ಈಗ ಇದ್ರೊಳಗೆ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣ್ಸಿನ್ಕಾಯಿ ಹಸೆದು ಹಾಕೋದ್ರಿ. ಹಂಗೆ ಇದನ್ನು ಮಿಕ್ಸಿ ಒಳಗೆ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿರೋದು. ಇದು ಒಂದರಿ ಇದಕ್ಕೆ ಖಾರಕ್ಕೆ ಹಾಕೋದು ನಾವು, ಮತ್ತು ಖಾರ ಪುಡಿ ಅದೇನು ಹಾಕಂಗಿಲ್ಲ ರೀ. ಇಷ್ಟಾದ್ರೆ ಸಾಕ್ರಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳಣ್ರಿ. ಈಗ ಇದಕ್ಕೆ ಒಂದು ಟೊಮೆಟೊನು ಕೂಡ ಹಾಕೊಳಕತ್ತಾನ ರೀ. ಹುಳಿ ಸೊಪ್ಪಿದ್ರೂ ಒಂದು ಟೊಮೆಟೊನು ಹಾಕ್ತಾನೆ ರೀ, ಸ್ವಲ್ಪ ಹುಣಸೆ ಹಣ್ಣಿನ ಹುಳಿನೂ ಹಾಕ್ತಾನೆ ರೀ. ಅಂದರೆ ಇದು ಭಾಳ ಟೇಸ್ಟ್ ಆಗಿರ್ತೈತೆ ರೀ ಸ್ನೇಹಿತರೆ. ಈಗ ನೋಡಿರಿ, ನಾನು ಫಸ್ಟಿಗೆ ಕುದಿಸಿದಂತಹ ಕಾಳು ಬೇಳೆನೂ ಕೂಡ ಇದಕ್ಕೆ ಹಾಕೊಳಕತ್ತೇನೆ ರೀ. ಹಾಕೊಂಡು ಚೆನ್ನಾಗಿ ಕಲಸ್ಕೊಂಡು ಒಂದು ಕುದಿ ಬರೋವರೆಗೂ ಕುದಿಸ್ಕೊಳಣ ರೀ. ಇದಕ್ಕೆ ಕುದಿಯುವಾಗ ಸಪ್ಪನ್ನು ಹಾಕೊಂಡು ಸ್ವಲ್ಪ ಬೆಲ್ಲ ಮತ್ತು ಇನ್ನೊಂದು ಸ್ವಲ್ಪ ಹುಳಿನೂ ಹಾಕೊತಾನೆ ರೀ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಎಲ್ಲ ಅಡುಗೆಗಳು ನಿಮ್ಗೆ ಇಷ್ಟ ಆಗೈತಿ ಅಂತ ನಾನು ತಿಳ್ಕೊಂಡೇನಿ ರೀ. ಹಂಗಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ಬೇಯಿಸಿದಂತಹ ಸೊಪ್ಪನ್ನು ನೀರಿನ ಸಮೇತನ ನಾನು ಹಾಕೊತಾನೆ ರೀ. ಯಾಕಂದ್ರೆ ನಾನು ಮೇಲೆ ಬೇರೆ ನೀರು ಹಾಕಂಗಿಲ್ಲ ರೀ. ಈ ಸೊಪ್ಪು ಕುದಿಸಿದಂತಹ ನೀರನ್ನು ಈ ಬಜ್ಜಿ ಪಲ್ಯ ಒಳಗೆ ಹಾಕಿ ಕುದಿಸ್ಕೊತಾನೆ. ಈಗ ಇದನ್ನು ಒಂದ್ಸತಿ ಕೈಯಾಡಿ ಚೆನ್ನಾಗಿ ಪಳಪಳ ಅಂತ ಕುದಿಯೋಕೆ ಬಿಟ್ಬಿಡಾನ್ರಿ. ಕುದಿಯುವಾಗ ಸ್ವಲ್ಪ ಬೆಲ್ಲ ಹಾಕೊಂಡ್ರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗುರಳಿನ ಪುಡಿನೂ ಕೂಡ ಇದಕ್ಕೆ ಹಾಕೊತಾನೆ ರೀ ಒಂದು ಸ್ಪೂನಷ್ಟು. ಇದು ಇನ್ನೊಂದು ಸ್ವಲ್ಪ ಕುದ್ದಿಂದ ಸ್ವಲ್ಪ ಹುಣಸೆಹಣ್ಣಿನ ರಸನ ಹಾಕೊಂಡು 2 ನಿಮಿಷಗಳ ಕಾಲ ಕುದಿಸಿ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕಿ ಗ್ಯಾಸ್ ಆಫ್ ಮಾಡ್ಕೊಂಬಿಟ್ರೆ ನಮ್ಮ ರುಚಿಯಾದ ಬಜ್ಜಿ ರೊಟ್ಟಿ, ದೋಸೆ, ಚಪಾತಿ, ಪೂರಿ ಮತ್ತು ಅನ್ನಕ್ಕೂ ಭಾಳ ಟೇಸ್ಟ್ ಆಗಿರುತ್ತೆ ರೀ. ಇದಕ್ಕೆ ಬಿಳೆ ಬುತ್ತಿ ಬಜ್ಜಿ ಇದ್ಬಿಟ್ರಂತೂ ಸೂಪರ್ ಕಾಂಬಿನೇಷನ್ ರೀ. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕದ ಹೊಸ ರುಚಿಯಾದ ಆರೋಗ್ಯಕರವಾದ ಅಡುಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ಈ ಬಜ್ಜಿ ಟೇಸ್ಟ್ನ ನೀವು ಮನೆಗೆ ಮಾಡಿ ಹೆಂಗಿತ್ತು ಅನ್ನೋದನ್ನು ಹೇಳೋದು ಮಾತ್ರ ಮರಿಬೇಡ್ರಿ. ನಮಸ್ಕಾರ ಸ್ನೇಹಿತರೆ.